ನಿಮ್ಮ ಮುಖಕ್ಕೊಂದು ಒಳ್ಳೆಯ ಮಂಗಳಾರತಿ.
ಚರಣಗಳ ಒತ್ತುತ್ತಲೇ, ಚರಣಗಳ ಒತ್ತುತ್ತಲೇ, ಚರಣಗಳ ಒತ್ತುತ್ತಲೇ, ಹರಿ ಪರಿ ಪರಿಯಳು ತಿಕ್ಕುತ್ತಲೇ, ಹರಿ ಪರಿ ಪರಿಯಳು ತಿಕ್ಕುತ್ತಲೇ, ಒತ್ತುತ್ತಲೇ ತಿಕ್ಕುತ್ತಲೇ.
ಹಾಗೆ ಹಾಗೆ
ಚರಣದೊಳೆಯ ಪ್ರಗುಲಾಂಛನ ತೆಗೆದನು, ಚರಣದೊಳೆಯ ಪ್ರಗುಲಾಂಛನ ತೆಗೆದನು ವರ ಮುನಿ ಅರಿಯ ಅರದಿರ ಮಾಧವ.
ಓ ಮುನಿಗಳೇ, ಬಹಳ ದೂರದಿಂದ ಬಂದವರು ನೀವು.
ಹಾ ಹ್ಮ್
ನಿಮ್ಮ ಪಾದಕ್ಕೆ ಎಷ್ಟು ನೋವಾಯಿತೋ ಏನು.
ಹಾ ಹ್ಮ್ ಹ್ಮ್ ಕಾಲೋತ್ಪತ್ತಿಗೆ ಯೋಗ್ಯ ಜನ ಹೌದು ಮಾರಾಯಣೆ.
ಆದ್ದರಿಂದ ಎರಡೂ ಕಾಲನ್ನು ಸರಿಯಾಗಿ ಒತ್ತಿದ್ದೇನೆ. ಕೆಲವು ಸಂದರ್ಭ ಒತ್ತಬೇಕಾಗ್ತದೆ, ಒತ್ತದಿದ್ರೆ ಕೆಲವು ಬುದ್ಧಿಯೂ ಬರುವುದಿಲ್ಲ, ಕಾಲು ಹೋಗುದಿಲ್ಲ.
ಹಾ ಹಾ ಏನೋ ಎಲ್ಲಿಂದ ಎಲ್ಲಿಗೆ ಹೋಗ್ತದೆ ನಿನ್ನ ಮಾತಿನ ಶೈಲಿ.
ಹಾಗಲ್ಲ, ಕಾಲು ಹೋಗ್ಬೇಕಂತ ಒತ್ತಲೇಬೇಕಲ್ವಾ?
ಹಾ ಹಾಗೆ ಲೋಕಲೋಕವನ್ನು ಸಂಚಾರ ಮಾಡುವವನ
ಹಾ, ಒಳ್ಳೆ ರೀತಿಯಲ್ಲಿ ಎಣ್ಣೆ ಹಾಕಿ ಒತ್ತಿದ್ದೇನೆ.
ಒಳ್ಳೆ.
ಇನ್ನು ಕಾಲು ನೋವು ಇರ್ಲಿಕ್ಕಿಲ್ಲ.
ಹಾ ಹ್ಮ್ ಹಾ ಹ್ಮ್ ಹ್ಮ್
ನೀವು ನಿಮ್ಮಂತವರು ಭಾಗ್ಯಶಾಲಿಗಳು, ನಿಮ್ಮಿಂದ ನಾನು ಧನ್ಯನಾದೆ. ಇನ್ನು ನನ್ನಿಂದ ಏನಾಗಬೇಕು ಅಂತ
ಮೂರು ಲೋಕರಿ ನಿನಗೆ,
ಹರಿಯೇ
ಏನು?
ಮೂರು ಲೋಕರಿ ನಿನಗೆ ಸರಿ ಸಮಾನಾರ ಕಾಣೆ.
ನಿನಗೆ ಸರಿ ಸಮಾನರಾರ ಕಾಣೆ.
ಪರಮ ಶ್ರೇಷ್ಠನು ಸಾಧುವೆನು ಜಗಕ್ಕೆಲ್ಲ ಎನ್ನುತ್ತ, ಸಾರುವೆನು ಜಗಕ್ಕೆಲ್ಲ ಎನ್ನುತ್ತ, ಪರಡರ ಸಂತಸದೇ. ಆ ಆ ಆ.
ಏ ನಾರಾಯಣ,
ಓ ಭೃಗು ಮಹರ್ಷಿಗಳೇ,
ನನಗೆ ಅಪಮಾನವಾಯಿತು ನಿನ್ನಿಂದ ಎಂಬ ಕಾರಣಕ್ಕಾಗಿ ಕರಳಿ ಚಂಡವಾದ ನಾನು ನಿನ್ನ ಎದೆಗೆ ಚಾಡಿಸಿ ಹೋದೆ.
ಹಾ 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 ಹಾ,
ಆದರೂ ಪ್ರತಿಕ್ರಿಯೆ ಒಡ್ಡಿಲ್ಲ ಮಹಾರಾಯ.
ಬೇಸರ ಇಲ್ಲ ನನಗೆ.
ಭೃಗು ಮಹರ್ಷಿಗಳ ಯೋಗ್ಯತೆ ಏನು, ಅವರ ಜ್ಞಾನ ಏನು, ಅವರ ತಪಸ್ಸೇನು, ಅವರ ಮಹಿಮೆ ಏನು, ಎಲ್ಲವನ್ನೂ ನೀನು ಅರ್ಥ ಮಾಡಿಕೊಂಡು ಪರಿಪರಿಯಾಗಿ ಉಪಚಾರ ಮಾಡಿದ್ದಿ.
ಹಾ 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 ಹಾ, ಹೌದು,
ಅರ್ಘ್ಯ ಪಾದ್ಯ ಮಧುಪರ್ಕ ಅಚಮನೀಯ ಮುಂತಾದಂತಹ ಷೋಡಶೋಪಚಾರವನ್ನು ಮಾಡಿದಿ.
ಹಾ ಹೌದು,
ಮಂಗಳಾರತಿಯನ್ನು ಬೆಳಗಿದಿ.
ಒಳ್ಳೆ ಮಂಗಳಾರತಿ ನಿಮ್ಮ ಮುಖಕ್ಕೆ.
ಆ ಪಾದ ಸೇವೆಯನ್ನ ಮಾಡಿದ್ದಿ.
ಹಾ, ಅಯ್ಯೋ ಪಾದ ಸೇವೆ, ಇದು ಪುಣ್ಯ ಪಾದ, ಅದಕ್ಕೆ ಸೇವೆ ಮಾಡಿದ್ದೆ ನಾನು.
ಆ ಆ ಸರಿ, ನಿನಗೂ ಗೊತ್ತುಂಟು, ಕೆಲವರಿಗೆ ಗೊತ್ತಿಲ್ಲ.
ಹಾ, ಹೌದೌದು ಹೌದು, ಹಾ ಹಾ
ವಾಡಪಾಯಿಗಳು ಬಿಡು. ನನ್ನ ಯೋಗ್ಯತೆಯನ್ನು ಅರಿತು ಉಪಚಾರ ಮಾಡಿದೆಯಲ್ಲ, ತೃಪ್ತನಾಗಿದ್ದೇನೆ. ನಾನು ಇಲ್ಲಿಗೆ ಬರುವುದಕ್ಕೂ ಬಲವಾದ ಉದ್ದೇಶ ಉಂಟು.
ಏನು?
ಗಂಗಾ ಯಮುನಾ ಸರಸ್ವತಿ ತ್ರಿವೇಣ ಸಂಗಮದಲ್ಲಿ ಲೋಕದ ಮಹಾಜ್ಞಾನಿಗಳೆಲ್ಲ ಒಂದು ವಿಷಯಕವಾಗಿ ಚರ್ಚೆಯನ್ನು ಇರಿಸಿಕೊಂಡವರು ನಾವು.
ಹಾ. ಹಾ. ಹೌದಾ?
ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠರಾರು ಜ್ಯೇಷ್ಠರಾರು ಎನ್ನುವುದಾಗಿ ಒಬ್ಬೊಬ್ಬರು ಒಬ್ಬೊಬ್ಬರ ಬಗೆಗಾಗಿ ಹೇಳಿದರು.
ಹಾ. ಹಾ.
ಪರೀಕ್ಷೆ ಮಾಡಿಯೇ ಬರುತ್ತೇನೆ ಎನ್ನುವುದಾಗಿ ಅಲ್ಲಿದ್ದವರಿಗೆ ಧೈರ್ಯದ ಮಾತನ್ನು ಸಮಾಧಾನದ ಮಾತನ್ನಾಡಿ ಬಂದವ ನಾನು.
ಹಾ. ಹಾ. ಹಾ.
ಮೊದಲೆರಡು ಕಡೆ ಹೋದೆ, ಅವರಿಗೆ ಮಾಡಬೇಕಾದಂತ ಶಾಸ್ತಿ ಮಾಡಿದೆ.
ಹೌದಾ? ಹಾ.
ಇಲ್ಲಿಗೆ ಬಂದ ಕ್ಷಣ ಮೊದಲು ನಾನು ನಿನ್ನ ವರ್ತನೆಯಿಂದ ಬೇಸತ್ತು ಏನೋ ಒಂದು ದುಡುಕಿನಿಂದ ನಿನ್ನ ಎದೆಗೆ ಒದ್ದೆ.
ಹಾ. ಹಾ. ಹಾ.
ಬಿಡು, ನೀನು ಎಂತವನು ಎನ್ನುವುದು ಈಗ ನನಗೆ ಅರ್ಥ ಆಯಿತು.
ಹಾ. ಹಾ.
ಇನ್ನೊಬ್ಬರ ಯೋಗ್ಯತೆಗೆ ಮನ್ನಣೆಯನ್ನು ಕೊಡುವವನು ಮಾತ್ರ ಅಲ್ಲ, ನಿನ್ನ ಜ್ಯೇಷ್ಠತ್ವ ಏನು ಎನ್ನುವುದಾಗಿ ನೀನು ನನ್ನ ಮುಂದೆ ತೋರ್ಪಡಿಸಿದವನು.
ಹೌದು. ಹಾ. ಹಾ. ಹಾ.
ಆಗಲೇ ಸಂತೋಷವಾಯಿತು ನಿನ್ನ ಸೇವೆಯಿಂದ.
ಹಾ. ಹಾ.
ನಾಳೆಯಿಂದ ನಿನ್ನ ಬಗ್ಗೆ ಪ್ರಚಾರ ಮಾಡ್ತೇನೆ. ಆ ಆ
ಪ್ರಚಾರ ನನ್ನ ಬಗ್ಗೆ ಅಲ್ಲ, ನೀವು ನಮ್ಮ ಬಗ್ಗೆ ಪ್ರಚಾರ ಮಾಡೋದು, ನೀವು ದೊಡ್ಡವರು ಅಲ್ವಾ?
ಆ
ತೊಂದರೆ ಇಲ್ಲ, ಯಾರು ಪ್ರಚಾರ ಮಾಡ್ತೀರಿ ಅಂತಾದ್ರೆ ನಾವು ಮೇಲೆ ಬಿದ್ದ ಹಾಗೆ ನಿಮ್ಮಿಂದ.
ಆ ಅದು ನಮ್ಮ ಬಾಯಿಂದ ಯಾರಾದ್ರೂ ಪ್ರಚಾರಕ್ಕೆ ಸಿಕ್ಕಿದ್ರೆ ಅವ್ರ ಮೇಲೆ ಬಿದ್ದ ಹಾಗೆ.
ಹಾ. ಈ ಮಲ್ಲಿಗೆ ಹೂವಿನ ಜೊತೆಯಲ್ಲಿ ಬಾಳೆ ಹಗ್ಗಕ್ಕೊಂದು ಬೆಲೆ ಬಂದ ಹಾಗೆ ನೀವು ಮಲ್ಲಿಗೆ ಹೂ ಇದ್ದ ಹಾಗೆ ನಾನು ಬಾಳೆ ಹಗ್ಗ.
ಹಾಗೆ ಅಡ್ಡಿಲ್ಲ ಸರ್, ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀವಿ ಅಡ್ಡಿಲ್ಲ, ಸ್ವಲ್ಪ ಸ್ವಲ್ಪ ತಿಳಿತಾ ಇದ್ದಿ ಈಗ.
ನಾನು ಏನು ಅಲ್ಲ, ಎಲ್ಲ ನೀವೇ. ಹೌದು ಹೌದೌದು.
ಆಗಲಿ, ನಿನ್ನ ಈ ವಿಚಾರವನ್ನ ಮೂರು ಲೋಕಕ್ಕೂ ಅರ್ಥ ಆಗುವ ಹಾಗೆ ತಿಳಿಸ್ತೇನೆ.
ಹಾ. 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 ಹಾ.
ನಾನಿನ್ನು ಬರ್ತೇನೆ, ಒಳ್ಳೆದಾಗಲಿ.
ಆಯ್ತಾಯ್ತು ಆಯ್ತಾಯ್ತಾಯ್ತು ಆಯ್ತಾಯ್ತು.
ಸರಿ ಸರಿ.
ನಡೆಯಬೇಕು ಅರಿತನ
ಏನದು?
ಹರಿಯೇ ನಿರ್ಣಯ ಮಹಿಮೆ ಅರಿಯದೆ
ಹರಿಯೇ
ಅರಿಯ ನಿರ್ಣಯ ಮಹಿಮೆ ಅರಿಯದೆ
ದೇವಾ
ಅರಿಯದೆ ಎಲ್ಲ ಮೌಢ್ಯ ಮುದುಗಿಯು ಅರಿಯದೆ ಮಡಕೆ ಮೌಢ್ಯ ಮುದುಕಿತೋ ಪರಮ ಕರುಣ ಸಿಂಧು ಎಲ್ಲೋದ
ಪರಮಕರುಣ
ಸಿಂಧು ಏನೋದಯ ಚರಣ ಕೇರಾಗಿಯೇ ಹರಿಯೇ ಹರಿಯೇ.
ದೇವಾ, ಅಖಿಲಾಂಡ ಕೋಟಿ ನಾಯಕ,
ಹಾ
ಏನಿದು ನಿನ್ನ ಲೀಲೆ ಒಂದು ಅರ್ಥವಾಗುತ್ತಾ ಇಲ್ಲ.
ಹಾ ಹಾ
ಇನ್ನೇನು ನಾನು ಮತ್ತೆ ಜ್ಞಾನಸತ್ರದತ್ತ ಹೋಗಬೇಕು ಎನ್ನುವುದಾಗಿ ಮುನ್ನಡೆಯಿರಿಸಿದಾಗ
ಹಾ
ಹೆಜ್ಜೆಯನ್ನು ಊರುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ.
ಹಾ
ನನ್ನ ಎಡಗಾಲು ಮೇಲೆತ್ತುವುದಕ್ಕೂ ಸಾಧ್ಯ ಇಲ್ಲ.
ಹಾ
ತಡೆಯಲಾರದ ನೋವು.
ಹಾ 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 ಹ್ಮ್
ದೇವ, ನೀನ್ಯಾರು? ನಿನ್ನ ಮಹಿಮೆ ಏನು? ಯಾವುದನ್ನು ನಾನು ಅರಿಯದೆ ಒಬ್ಬ ಮಧಾಂಧನಾಗಿ ನಿನ್ನ ಸನ್ನಿಧಾನಕ್ಕೆ ಅಪಚಾರವೆಸಗಿದೆ.
ಹಾ ಹಾ
ಎಡಗಾಲಿನಿಂದ ದೇವ ದೇವೋತ್ತಮನಾದಂತಹ ನಿನ್ನಗೆ ಜಾಡಿಸಿ ಒದ್ದು ಅಪಮಾನವನ್ನ ಮಾಡಿದಂತಹ ಕಡು ಮೂರ್ಖ ನಾನು.
ಹಾ
ದೇವರ ದೇವ, ನಿನ್ನ ಮಹಿಮೆ ಈಗ ನನಗೆ ಅರ್ಥ ಆಯಿತು.
ಏನು ಹಾ
ಚರಾಚರ ಪ್ರಪಂಚಗಳ ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ಕಾರಣ ನೀನು.
ಹಾ ಹಾ
ಯಾಕಂದರೆ ಬ್ರಹ್ಮದೇವನಿಗೂ ತಂದೆ ನೀನು.
ಹಾ ಏನು
ದೇವಾ, ಅರಿಯದೆ ಅಪರಾಧ ಎಸಗಿದೆ.
ಹಾ
ಜ್ಞಾನ ಎನ್ನುವಂತಹ ಈ ನನ್ನದ್ದಾದಂತಹ ಯೋಚನೆಯಲ್ಲಿ ಅಜ್ಞಾನದ ಅಂಧಕಾರ ಮುಸುಕಿದ ಕಾರಣ ಈ ತೆರನಾಗಿ ವರ್ತಿಸಬೇಕಾಯಿತು.
ಹಾ ಹ್ಮ್
ಈಗ ಅಜ್ಞಾನದ ಅಂಧಕಾರ ದೂರ ಸರಿಯಿತು, ಸುಜ್ಞಾನದ ಬೆಳಕನ್ನು ನಿನ್ನ ಮುಖೇನವಾಗಿ ಕಾಣುತ್ತಾ ಇದ್ದೇನೆ ಪ್ರಭು.
ಹಾ
ಈ ಭೃಗು ಮಹರ್ಷಿಯನ್ನ ಕ್ಷಮಿಸಿ ಉದ್ಧರಿಸು, ಉದ್ಧರಿಸು.
ಓ ಭೃಗು ಮಹರ್ಷಿಗಳೇ, ಯೋಚನೆ ಮಾಡುತ್ತಾ ಇದ್ದೀರಿ, ಮಾಡಿದ್ದು ತಪ್ಪಾಯ್ತು ಎನ್ನುವಾಗೆ ಧಾರಾಕಾರ ಕಣ್ಣೀರು ಸುರಿಸುತ್ತಾ ಇದ್ದೀರಿ. ಅರಿಯದೆ ಮಾಡಿದ ಅಪರಾಧ ಅರಿತೊಂದು ಪರಿಹಾರ ಅಂತ ಹೇಳಿದ್ದಾರೆ. ಯಾವ ವ್ಯಕ್ತಿಯಾಗಲಿ ಯಾವ ಶಕ್ತಿಯಾಗಲಿ ಅಹಂಕಾರ ಇರಬೇಕು, ಅಲಂಕಾರಕ್ಕೆ ಎಷ್ಟೋ ಅಷ್ಟೇ ಇರಬೇಕು. ಇದು ಮಿತಿ ಮೀರಿ ಹೋಯಿತು ಅಂತಾದ್ರೆ ಅವರ ಅಧಪತನಕ್ಕೆ ಅವರೇ ಕಾರಣರಾಗುತ್ತಾರೆ ಎನ್ನುವುದಕ್ಕೆ ಸಾಕ್ಷಿ ನೀವೇ ಆಗಿದ್ದೀರಿ. ನಿಮ್ಮ ಕಾಲಲ್ಲಿ ಭೃಗುಲಾಂಛನ ಇದ್ದ ಕಾರಣ ನಾನೇ ಹೆಚ್ಚು, ನನ್ನಿಂದಲೂ ಹೆಚ್ಚಿನ ಪ್ರಪಂಚದಲ್ಲಿ ಯಾರೂ ಇಲ್ಲ ಎನ್ನುವ ಅಹಂಕಾರದ ಪಿತ್ತ ನೆತ್ತಿಗೆ ಹತ್ತಿ ಕುಣಿದ ಕಾರಣವೇ ನಿಮಗಿಂತ ಸ್ಥಿತಿ ಬಂದು ಹೋಯಿತು.
ಓ ದೇವರ ದೇವ, ಕಾಣುತ್ತಾ ಇದ್ದೇನೆ ನನ್ನ ಪದದಲ್ಲಿ ಇರಬೇಕಾದಂತಹ ಭೃಗು ಲಾಂಛನ ಅದು ಇನ್ನೊಂದು ಕಣ್ಣು ನನಗೆ ಇಚ್ಛಾಗಾಮಿಯಾಗಿ ವರ್ತಿಸುವುದಕ್ಕೆ ಕಾರಣ ನನ್ನ ಪಾದದಲ್ಲಿರುವಂತಹ ಲಾಂಛನ ಅದು ಈಗ ಇಲ್ಲವಾಗಿದೆ.
ಏನು ಹಾ ಇಲ್ಲ, ಹಾ ಹಾ ಹೌದು, ಹಾ ಏನು
ದೇವಾ, ಯಾವ ಸಂದರ್ಭದಲ್ಲಿ ಈ ಲಾಂಛನವನ್ನ ತೆಗೆದೆ ನನಗೊಂದು ಅರ್ಥವಾಗುವುದಿಲ್ಲ ಪ್ರಭು.
ನಿಮಗರಿಯದಿದ್ದ ಹಾಗೆ ತೆಗೆದವ ನಾನು, ನಿಮ್ಮ ಪಾದವನ್ನು ಹೊತ್ತು ಸಂದರ್ಭದಲ್ಲಿ ಭೃಗುಲಾಂಛನ ಕಿತ್ತೆಸೆದವ ನಾನು.
ದೇವ, ಅಹಂಕಾರದ ಪ್ರತಿರೂಪವಾಗಿತ್ತು ಈ ಲಾಂಛನ.
ಏನು ಹಾ.
ಎಲ್ಲಿ ಸೇರ?